ರತ್ನಮ್ಮ ಅಂತ ನನ್ನ ಹೆಸರು, ನ್ಯಾಮತಿಯವಳು ನಾನು.
ಹ್ಮ್ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಚುನಾವಣೆಗೆ ಆ, ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಪ್ರ ಸಾರಿ ಜಿ ಎಂ ಸಿದ್ದೇಶ್ವರ ಧರ್ಮಪತ್ನಿ ಗಾಯತ್ರಿ ಸಿದ್ದೇಶ್ವರ ನಿಂತಿದ್ದಾರೆ.
ದಾವಣಗೆರೆ ಜಿಲ್ಲೆ. ಹೌದು,
ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪ್ರಭಾ ಮಲ್ಲಿಕಾರ್ಜುನ್ ನಿಂತಿದ್ದಾರೆ. ತಮ್ಮ ಒಲವು ಯಾರಿಗೆ ಮೇಡಮ್?
ನಾವು ಬಿ ಜೆ ಪಿಗೋಸ್ಕರನೇ ದುಡಿತಾ ಇರೋದು. ನಾವು ಬಿ ಜೆ ಪಿಗೆ ಕೊನೆ ತನಕನೂ ಮಾಡೋದು. ಕೆಲಸ ಮಾಡಿದ್ದಾರೆ ಅವರು ಸಾಕಷ್ಟು. ಮೋದಿ ಭಾಳ ಕೆಲಸ ಮಾಡಿದ್ದಾರೆ. ಮೋದಿ ಅಂತೂ ಗೆಲ್ಲಿಸ್ಲೇಬೇಕು ನಾವು ಈ ಸರಿ.
ಹ್ಮ್
ಎಷ್ಟೇ ಕಷ್ಟ ಆದರೂ ನಾವು ಮೋದಿಜಿ ಗೆಲ್ಲಿಸ್ಬೇಕು ಅಂತ ಇದ್ದೀವಿ. ಮೋದಿ ಎಲ್ಲ ಕೆಲಸಗಳು ನಮಗೆ ಭಾಳ ಮಾಡಿದ್ದಾರೆ.
ಹ್ಮ್
ಎರಡು ಎರಡು ಸಾವಿರ ದುಡ್ಡು ಬರಂಗೆ ಮಾಡಿದ್ದಾರೆ.
ಹ್ಮ್
ಆಸ್ಪತ್ರೆಗಳು ಸಣ್ಣಕ್ಕಿದ್ವು ನಮ್ಮ ನ್ಯಾಮತಿಯಲ್ಲಿ, ದೊಡ್ಡಕ್ಕೆಲ್ಲ ಪ್ರಮಾಣ ಮಾಡಿದ್ದಾರೆ ಅವರು ನಮಗೆ.
ಹ್ಮ್ ಹ್ಮ್ ಕಾಂಗ್ರೆಸ್ ಪಕ್ಷದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಯನ್ನ ಮಹಿಳೆಯರಿಗೆ ಕೊಟ್ಟಿಲ್ವಾ?
ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ ಸರ್ ಅವರು. ಭಾಳ ಕಷ್ಟ ಆಗಿದೆ ಸರ್ ನಮಗೀಗ. ಬಸ್ಸಲ್ಲಿ ಓಡಾಡೋಕ್ಕೆ ಭಾಳ ತೊಂದರೆ ಆಗಿದೆ. ನಾವು ದುಡ್ಡು ಮಹಿಳೆಯರು ಆದ್ರೂ ನಮ್ಗೆ ಬೇಡ ಸರ್ ಇದು, ನಮ್ಗೆ ಬೇಡ.
ಅಲ್ಲ, ಮಹಿಳೆಯರು ನೀವೆಲ್ಲ. ಹಾ ಹಾ
ನಮ್ಗೆ ಬಸ್ಸಲ್ಲಿ ಓಡಾಡಿ ನಾವೀಗ ಒಂದು ಕಷ್ಟಪಟ್ಟಿದ್ದೀವಿ.
ಹ್ಮ್
ನಮ್ಗೆ ಅದು ದುಡ್ಡಿಂದು ಪ್ರಾಮುಖ್ಯತೆ ಅಲ್ಲ, ನಮಗೆ ದೇಶ ಉಳಿಬೇಕು.
ಹ್ಮ್ ಹ್ಮ್
ದೇಶ ಉಳಿಸ್ಕೋಬೇಕನ್ನೋ ಫಸ್ಟು.
ಹ್ಮ್
ದುಡ್ಡಿಂದು ನಮ್ಗೆ ಆಸೆ ಇಲ್ಲ ನಮಗೆ ಅದಕ್ಕೂ.
ನಿಮ್ಮ ಮತ?
ನಮ್ಮ ಮತ ಬಿ ಜೆ ಪಿಗೆ, ಕಮಲದ ಹೂವಿಗೆ,
ಹಾ ಹಾ ಪ್ರಧಾನಮಂತ್ರಿ ಇನ್ನೊಂದ್ಸರಿ ಮಾಡ್ಬೇಕಂತಿದ್ರು.
ಪ್ರಧಾನಮಂತ್ರಿ ಮೋದಿಗೆ. ಹಾಂ, ಇನ್ನೊಂದು ಸರಿ ನಾವು ಅವ್ರನ್ನ ಪ್ರಧಾನಮಂತ್ರಿ ಮಾಡಲೇಬೇಕು ನಾವು ಇದೊಂದು ಸರಿ ಸರ್.
ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು ಸೀತಮ್ಮ. ನಮ್ಮ ನಮ್ಮ ಓಟು ಯಾವತ್ತಿದ್ದರೂ ಬಿ ಜೆ ಪಿಗೆಯ.
ಹ್ಮ್ ಯಾಕೆ ಬಿಜೆಪಿ?
ಅವರು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಸರ್.
ಕಾಂಗ್ರೆಸ್ಗೆ ಯಾಕೆ?
ನಮ್ದು ಯಾವತ್ತೂ ಬಿ ಜೆ ಪಿನೇ ಸರ್.
ಈಗ ಕಾಂಗ್ರೆಸ್ ಪಕ್ಷದವರು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ, ಕರೆಂಟ್ ಫ್ರೀ, ಬಸ್ ಓಡಾಡುವ ನಾರಿ ಶಕ್ತಿ ಯೋಜನೆ
ಅದಕ್ಕೋಸ್ಕರನೇ. ಅವೇ ಅವೆಲ್ಲ ಎಷ್ಟು ದಿವಸ ಸರ್? ಅವ್ರು ಇರೋವರೆಗೂ ಅಷ್ಟೇ, ಅವ್ರ ರಾಜಕೀಯ ಇರೋವರೆಗೂ ಅಷ್ಟೇ.
ತಾವು ತಗೊಳ್ಳೋಂಥ ಕೆಲಸ ಮಾಡಿಲ್ಲ.
ಇಲ್ಲ ಸರ್, ಅವರು ಒಳ್ಳೆಯ ಕೆಲಸ. ಇದು ಯಾವುದು ಐದು ಗ್ಯಾರಂಟಿ ಒಳಗೆ ಯಾವುದು ಅಷ್ಟೊಂದು ಒಳ್ಳೆಯ ಅನ್ನಿಸ್ತಾ ಇಲ್ಲ ರೀ ನಮಗೆ. ಬಸ್ಸಲ್ಲಿ ಕಂಡಕ್ಟ್ರ್ ಆಯ್ತು, ಡೈವರ್ ಆಯ್ತು, ಹೆಣ್ಮಕ್ಳನ್ನ ಭಾಳ ಕೀಳಾಗಿ ನೋಡ್ತಾ ಇದಾರೆ ರೀ.
ಹ್ಮ್ ನಿಮ್ಮ ಓಟು?
ಹ್ಞೂ ನಾವು ಹೆಣ್ಮಕ್ಳು ಅಷ್ಟೇ ಇದ್ರೆ ಬಸ್ಸೇ ನಿಲ್ಲಿಸಲ್ಲ. ಎಷ್ಟೋ ಹತ್ತಿರ ನೋಡಿದ್ದೀವಿ ನಾವು.
ಹಾ,
ಹ್ಞೂ
ನೀವು ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಯಾವತ್ತಿದ್ದರೂ ಬಿ ಜೆ ಪಿಗೆ ಸರ್.
ಕಮಲ್.
ಕಮ್.